ಅತಿ ಕಮ್ಮಿ ರೇಟದಲ್ಲಿ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಚಿಕ್ಕ ಮಕ್ಕಳ ಬಟ್ಟೆ ಏನಿದೆ ಅಲ್ಲ, ಅತಿ ಕಡಿಮೆ ರೇಟದಲ್ಲಿ ಇಲ್ಲಿ ಎಲ್ಲ ಸಿಗ್ತೈತಿ. ನಿಮಗೆಲ್ಲ ಒಳ್ಳೆ ಕ್ವಾಲಿಟಿನೂ ಬೇಕು ಮತ್ತು ಎಲ್ಲ ನಿಮಗೆ ರೀಸನೇಬಲ್ ರೇಟು ಬೇಕು. ಫಸ್ಟ್ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಬಿಸ್ನೆಸ್ ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಅತಿ ಕಡಿಮೆ ರೇಟದಲ್ಲಿ ನಿಮ್ಗೆ ಏನಿದೆ ಅಲ್ಲ, ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ನ ಸಿಗುತ್ತೆ.
ಇದ್ದಾರೆ. ಇಲ್ಲಿ ನಮ್ಮಲ್ಲಿ 38 ರುಪೀಸ್ ಸ್ಟಾರ್ಟ್ ಇದೆ.
ಓಕೆ, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಕೊಡ್ತಾ ಇದ್ದೀರಾ ಸರ್?
ಹೌದು ಸರ್, ಡೈರೆಕ್ಟ್. ಇದು ಓನ್ಲಿ 55 ರುಪೀಸ್ ಇದೆ ಸರ್.
ಇದು ಓನ್ಲಿ 55 ರುಪೀಸ್ ಸರ್ ಇದು.
ಇದರಲ್ಲಿ ಕೂಡ ಮೂರು ಕಲರ್ ಚಾರ್ಟ್ ಇದೆ.
ಇದು 85 ರುಪೀಸ್ ಸರ್ ಇದು.
Only 85 rupees, 3 colour 3 size ಇದೆ ಸ್ನೇಹಿತರೆ.
ಓಕೆ ಓಕೆ ಸರ್.
ತುಂಬಾ ಕಲೆಕ್ಷನ್ ಇದೆ ಸರ್. 55 55 ನಲ್ಲಿ ನೋಡಬಹುದು ನೀವು, ತುಂಬಾ ಕಲೆಕ್ಷನ್ ಇದೆ.
ಹಾಂ ಸರ್. ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಓನ್ಲಿ 55, 35, 80 ರುಪೀಸ್, 80 ವರೆಗೂ ಇದೆ ಸ್ನೇಹಿತರೆ.
ಹಾಂ ಸರ್.
2 ವರ್ಷದಿಂದ 4 ವರ್ಷವರೆಗೆ 65 rupees, only 65.
Okay okay sir. 130 rupees sir ಇದು.
Palazzo ಬಂದ್ಬಿಟ್ಟು ಓನ್ಲಿ 130 ರುಪೀಸ್.
ಓಕೆ ಸ್ನೇಹಿತರೆ, ನೋಡ್ಕೊರಿ, ಇಲ್ಲ ಪ್ಲಾಜೋ ಇರತ್ತೆ. ಈ ಥರ ನಿಮಗೆ ಸೆಟ್ ಇದೆ. ಓನ್ಲಿ ನಿಮಗೆ 130 ರೂಪಾಯಿದಲ್ಲಿ ಕಲೆಕ್ಷನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಕೊರಿ, ಪ್ಯಾಂಟ್ ಇದೆ
Jeans pant ಇದೆ, ವೆಸ್ಟರ್ನ್ ಟಾಪ್ ಇದೆ, ಓನ್ಲಿ 65 ರುಪೀಸ್, 65 rupees.
ಇದು sir. 65 rupees sir ಇದು.
ಇದರಲ್ಲಿ ಕೂಡ 3 ಕಲರ್ ಇದೆ. ಇದು ವಿತ್ ಪ್ಯಾಂಟ್ ಇದೆ, 165 rupees, 165 rupees jeans ಇದೆ.
ಓಕೆ, 165 rupees sir ಇದು. ಓಕೆ ಸ್ನೇಹಿತರೆ, ನೋಡ್ಕೋಬೋದು, 165 ರುಪೀಸ್ ಇದೆ ಇದು.
ಇದರಲ್ಲಿ ಕೂಡ ಕಲರ್ ಇದೆ. ಇದರಲ್ಲಿ ಕೂಡ 100 ಪ್ರಿಂಟ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಫ್ ಪ್ಯಾಂಟ್ ಇದೆ, ಹಾಫ್ ಶರ್ಟ್ ಇದೆ.
ಹಾಫ್ ಶರ್ಟ್ ಇದೆ, 75 ರುಪೀಸ್ ಸರ್ ಇದು.
75 ರುಪೀಸ್, 75 ರುಪೀಸ್ ನಲ್ಲಿ 185 ರುಪೀಸ್.
ಹಾಂ ಸರ್, 185 ರುಪೀಸ್ ಸರ್ ಇದು. ನೋಡ್ಕೊರಿ ಸ್ನೇಹಿತರೆ,
2 ವರ್ಷದಿಂದ ನಿಮ್ಗೆ 10 ವರ್ಷವರೆಗೆ ಇದೆ.
10 ವರ್ಷ ಮಾಡ ಸಿಗತ್ತೆ ಸರ್.
ಹೌದು ಸರ್,
165. ಕಾಟ್ ಸೆಟ್ ಮಕ್ಕಳದ್ದು ಏನು ಸರ್ ಇದು?
ಹೌದು ಸರ್. ಮಕ್ಕಳದು ಕೊಡ್ತೀನಿ, ದೊಡ್ಡ ಸೈಜ್ನು ಕೊಡ್ತೀನಿ.
ಓಕೆ, ಮಕ್ಕಳದು. ಹಾಂ ಸರ್. ಓಕೆ, ನೋಡ್ಕೊರಿ ಸ್ನೇಹಿತರೆ, 165 rupees.
165 rupees, only 165 rupees. Challenging price ಹೇಳ್ತಾ ಇದ್ದೀನಿ ಸ್ನೇಹಿತರೆ, only 165 rupees.
Okay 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 sir.
ಇಡೀ Market ನಲ್ಲಿ ಅಡ್ಡಾಡಿ ಬಂದು ಈ ರೇಟ್ ಸಿಕ್ಕರೆ ನಾನು ಮಿನಿಮಮ್ ಫ್ರೀ ಕೊಡ್ತೇನೆ ಪೀಸ್ ಇದು.
Okay, double XL ಮಟ ಇದೆ.
ಡಬಲ್ XL 165 ಇಂದ ಸ್ಟಾರ್ಟ್ ಇದೆ. ಇದರಲ್ಲಿ 200 ಇದೆ, 240 ರುಪೀಸ್ ಇದೆ.
ಹಾಂ ಸರ್. ಹಾಂ ಸರ್, ಇದು 265 ರುಪೀಸ್ ಸ್ನೇಹಿತರೆ.
265 rupees, only 265 rupees ನಲ್ಲಿ.
ಓಕೆ, ದೊಡ್ಡ ಸೈಜ್ ಸ್ನೇಹಿತರೆ, ಇದನ್ನು ನೋಡ್ಕೋಬೋದು.
ಹೌದು ಸ್ನೇಹಿತರೆ, ಇದು ಬಂದ್ಬಿಟ್ಟು 350 ರುಪೀಸ್.
ಇದು 350 ರುಪೀಸ್ ಸರ್. ಓಕೆ, ಎಲ್ಲ ದೊಡ್ಡ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಮತ್ತೊಂದು ಸಲ ಹಿರೇಮಠ ಸೆಂಟರ್ದಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಶಾಪ್ ಸ್ನೇಹಿತರೆ, ನಿಮಗೆ ಈ ಸೈಡ್ ನೀವು ಬಂತಂದ್ರೆ ಏನಿದೆಲ್ಲ ನಿಮಗೆ 3000 ಮಟ್ಟ ಇದೆ. 3000 ಮಟ್ಲಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಇಲ್ಲಿ ಕಾಳಿಕಾ ಮಂದಿರನ ಸಿಗತ್ತೆ. ಈ ಸೈಡಿನ ಸ್ನೇಹಿತರೆ ನೀವು ಬಂತಂದರೆ ನಿಮ್ಗೆ ಏನಿದೆಲ್ಲ ಬಟರ್ ಮಾರ್ಕೆಟ್ ದುರ್ಗದ ಬೈಲಿ ಇದೆಲ್ಲ, ಆ ಸೈಡಿನ ಸೀದಾ ಬಂದ ತಕ್ಷಣ ಇಲ್ಲಿ ನಿಮಗೆ ಹಿರೇಮಠ ಸೆಂಟರ್ನ ಸಿಗತ್ತೆ. ಅದೇ ಥರ ಇಲ್ಲಿ ನಿಮಗೆ ಶಂಕರ್ ಮಠ ಇದೆ. ಶಂಕರ್ ಮಠ ಅಪೋಸಿಟ್ ನಿಮಗೆ ಹಿರೇಮಠ ಸೆಂಟರ್ನ ಸಿಗೋದು. ಇದರ ಕೆಳಗಡೆ ಸ್ನೇಹಿತರೆ ನಾವು ಈಗ ಹೋಗೋದು, ಈ ಕೆಳಗಡೆ ಹೋಗೋಣ. ನಿಮ್ಗೆ ಅಲ್ಲಿಂದ ಯಾವ ಯಾವ ಇದಾವೆ, ಏನೇನು ಅದಾವ ಕಲೆಕ್ಷನ್ ಎಲ್ಲ ತೋರಿಸ್ಕೊಡ್ತೇನೆ. ಟೋಟಲ್ ಆಗಿ ಇವ್ರದ್ದು ಏನಿಲ್ಲ ಅಂದ್ರೂ ಒಂದು 4-5 ವಿಡಿಯೋ ನಾನು ಮಾಡಿದ್ದೇನೆ. ಅದು ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಅಲ್ಲಿಂದ ನೀವು ಎಲ್ಲ ವಿಡಿಯೋನ ನೋಡ್ಕೋಬೋದು. ಈ ಕಾಂಪ್ಲೆಕ್ಸ್ದಲ್ಲಿ ನಿಮಗೆ ಟೋಟಲ್ ಆಗಿ ಒಂದು 10 ವಿಡಿಯೋನ ನನ್ನ ಕಡೆ ಇದೆ. ಅದು ಎಲ್ಲ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೇನೆ, ಅಲ್ಲಿಂದ ಆ ವಿಡಿಯೋನ ನೀವು ನೋಡ್ಕೋಬೋದು. ಈಗ ಸ್ನೇಹಿತರೆ, ಈ ಶಾಪ್ಗೆ ಏನಿದೆಲ್ಲ ಡೈರೆಕ್ಟಾಗಿ ನಾವು ಡೆಡ್ ಎಂಡಿಗೆ ಹೋಗಬೇಕು. ಅಲ್ಲಿಂದ ನಿಮಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ.
ಸ್ನೇಹಿತರೆ, ಈಗ ಶಾಪ್ ಹತ್ರ ನಾವು ಬಂದೇವಿ. Taqua fashion ಅಂತೇಳಿ ಶಾಪ್ ಹೆಸರು ನೋಡ್ಕೋಬೋದು. ನಿಮ್ಗೆ ಎಲ್ಲ ಈಗ ದೀಪಾವಳಿ ಮತ್ತು ದಸರಾದ ಎಲ್ಲ ಶಾಪಿಂಗ್ ಮಾಡೋಕೆ ನೀವು ಬರ್ತಾ ಇದ್ದೀರಾ ಅಂತ ಹೇಳಿದರೆ, ಎಲ್ಲ ಹೋಲ್ಸೇಲ್ದಲ್ಲಿ ನಿಮಗೆ ಬೇಕಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಈಗೆಲ್ಲ ಫುಲ್ ಕಲೆಕ್ಷನ್ ಎಲ್ಲ ಬಂದಿದೆ ಸ್ನೇಹಿತರೆ, ಇಲ್ಲೆಲ್ಲ ನೋಡ್ಕೋಬೋದು. ನಿಮಗೆ ದೀಪಾವಳಿ ದಸರಾದಲ್ಲಿ ನಿಮಗೆಲ್ಲ ಮಾರಕ್ಕೆ ಬೇಕಂತ ಹೇಳಿದ್ರೆ ಅತಿ ಕಮ್ಮಿ ರೇಟದಲ್ಲಿ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಚಿಕ್ಕ ಮಕ್ಕಳ ಬಟ್ಟೆ ಏನಿದೆ ಎಲ್ಲ ಅತಿ ಕಡಿಮೆ ರೇಟದಲ್ಲಿ ಇಲ್ಲಿ ಎಲ್ಲ ಸಿಗ್ತೈತಿ. ನಿಮಗೆಲ್ಲ ಒಳ್ಳೆ ಕ್ವಾಲಿಟಿನೂ ಬೇಕು ಮತ್ತು ಎಲ್ಲ ನಿಮಗೆ ರೀಸನೇಬಲ್ ರೇಟು ಬೇಕು. ಫಸ್ಟ್ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಬಿಸ್ನೆಸ್ ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಅತಿ ಕಡಿಮೆ ರೇಟದಲ್ಲಿ ನಿಮ್ಗೆ ಏನಿದೆ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ನ ಸಿಗುತ್ತೆ. ಇದು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ಈಗ ಸರ್ಗೆ ಬೆಟ್ ಆಗೋಣ, ಬೆಟ್ಟಾಗಿ ಇವತ್ತಿಂದ ವಿಡಿಯೋ ಏನಿದೆಲ್ಲ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ತುಂಬ ವಿಡಿಯೋ ಆಲ್ರೆಡಿ ನಾ ಮಾಡಿದ್ದೇನೆ ಯೂಟ್ಯೂಬ್ದಲ್ಲಿ, ಆಲ್ರೆಡಿ ಎಲ್ಲ ಜನ ನೋಡಿ ಬರ್ತಾ ಇದ್ದಾರೆ. ಇವತ್ತು ನಮ್ಮ ವ್ಯೂವರ್ಸ್ಗೆ ದೀಪಾವಳಿ ಮತ್ತು ದಸರಾ ಬರ್ತಾ ಇದೆ ಸರ್, ಯಾವುದು ಹೊಸ ಕಲೆಕ್ಷನ್ನ ಕೊಡ್ತಾ ಇದ್ದೀರಾ?
ತುಂಬಾ ಕಲೆಕ್ಷನ್ ಕೂಡ ಬಂದಿದೆ ಸರ್.
ಹಾಂ ಸರ್.
ಆಲ್ರೆಡಿ ಮ್ಯಾನುಫ್ಯಾಕ್ಚರ್ ಕೂಡ ಆಗ್ತಾ ಇದೆ. ದಸರಾ ಮತ್ತು ದೀಪಾವಳಿ ಹಬ್ಬದ ವಿಶೇಷವಾಗಿ ಎಲ್ಲ ಹೊಸ ಹೊಸ ಕಲೆಕ್ಷನ್ ಬರ್ತಾ ಇದೆ.
ಹಾಂ ಸರ್. ಹಾಂ ಸರ್.
ಆಲ್ರೆಡಿ ಬಂದಿದೆ.
ಹಾಂ ಸರ್. ಹಾಂ ಸರ್.
25-30 ರುಪೀಸ್ ಇಂದ ಸ್ಟಾರ್ಟ್ ಇದೆ ಸರ್.
ಸ್ಟಾರ್ಟ್ ಇದೆ ಸರ್.
ಹೌದು ಸರ್.
ಓಕೆ, ಅದು ಯಾವ ಯಾವ ಕಲೆಕ್ಷನ್ ಇದೆ ಸ್ವಲ್ಪ ತೋರಿಸ್ಬಿಡಿ ಸರ್, ಯಾಕಂದ್ರೆ ಅವ್ರದ್ದು ಟೈಮ್ ವೇಸ್ಟ್ ಮಾಡೋದು ಬೇಡ.
ಅವಶ್ಯ ಸರ್. ಸರಿ ಸರ್,
ನಮ್ಮ ವ್ಯೂವರ್ಸ್ದು ಐಟಮ್ ಜಾಸ್ತಿ ತೋರಿಸ್ತೀನಿ ಸರ್ ಇವತ್ತು.
ಬನ್ನಿ ಸರ್, ಬನ್ನಿ. ಸ್ನೇಹಿತರೆ, ಇದು ನೋಡಿ 38 ರುಪೀಸ್ ಇಂದ ಸ್ಟಾರ್ಟ್ ಇದೆ.
38 ರುಪೀಸ್ ಸರ್ ಇದು.
ಬೇರೆ ಬೇರೆ ಶಾಪ್ ನಲ್ಲಿ ನೋಡಬಹುದು ನೀವು, ರೇಟ್ ಜಂಪ್ ಇದೆ, 65-70 ರುಪೀಸ್ ಇದೆ. ನಮ್ಮ ವತಿಯಿಂದಲೇ ಹೋಗ್ತಿದೆ, ಡಬಲ್ ಮಾರ್ಜಿನ್ ನಲ್ಲಿ ಸೇಲ್ ಮಾಡ್ತಾ ಇದ್ದಾರೆ.
ಹೌದು ಸರ್.
ಇಲ್ಲಿ ನಮ್ಮಲ್ಲಿ 38 ರುಪೀಸ್ ಸ್ಟಾರ್ಟ್ ಇದೆ.
ಓಕೆ, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಕೊಡ್ತಾ ಇದ್ದೀರಾ ಸರ್?
ಹೌದು ಸರ್, ಡೈರೆಕ್ಟ್ ಅಲ್ಲಿ ತುಂಬಾ ಡಿಸೈನ್ ಕೂಡ ಇದೆ ಸರ್ ಇದರಲ್ಲಿ.
ಓಕೆ, ಇದರಲ್ಲಿ ಡಿಸೈನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆಲ್ಲ ಥರದ್ದು ಅವೈಲೇಬಲ್ ಇರುತ್ತೆ. ಡಿಸೈನ್ ಅಂತ ಹೇಳಿ ನಿಮ್ಗೆ ಇನ್ನೂ ಇಲ್ಲಿ ಎಲ್ಲ ಕಲೆಕ್ಷನ್ ಇದೆ ನೋಡ್ಕೋಬೋದು, ತುಂಬ ಕಲೆಕ್ಷನ್.
ಇದು ಓನ್ಲಿ 55 ರುಪೀಸ್ ಇದೆ ಸರ್.
ಇದು ಓನ್ಲಿ 55 ರುಪೀಸ್ ಸರ್ ಇದು.
ಇದರಲ್ಲಿ ಕೂಡ 3 ಕಲರ್ ಚಾರ್ಟ್ ಇದೆ.
ಓಕೆ, ಇದರಲ್ಲಿ 3 ಕಲರ್ ಚಾರ್ಟ್ ಸಿಗತ್ತೆ ಸರ್.
ಹೌದು ಸ್ನೇಹಿತರೆ, ಇದು ನೋಡಿ 65 ರುಪೀಸ್ ನಲ್ಲಿ
ಓಕೆ, ಇದು 65 ರುಪೀಸ್ ಸರ್ ಇದು.
ವಿತ್ ಬೆಲ್ಟ್ ಇದೆ. ಇದರಲ್ಲಿ 3 ಕಲರ್ ಇದೆ.
ಇದರಲ್ಲಿ 3 ಕಲರ್ ಬರುತ್ತೆ ಮತ್ತು ಬೆಲ್ಟು ಇರುತ್ತೆ ಸರ್ ಇದು.
ಹೌದು ಸರ್, 3 ಸೈಜ್ ಇದೆ, 3 ಕಲರ್ ಕೂಡ ಇದೆ sir.
Okay okay sir.
ಇದು ನೋಡಿ 85 ರುಪೀಸ್ ನಲ್ಲಿ ಇದೆ.
85 rupees sir ಇದು.
ಹಾಟ್ ಪ್ಯಾಂಟ್ ಇದೆ, ಓನ್ಲಿ 85 ರುಪೀಸ್.
ಓಕೆ, ಈ ಥರ ಮತ್ತು ನಿಮಗೆ ಹಾಫ್ ಪ್ಯಾಂಟ್ ಬರುತ್ತೆ ಸ್ನೇಹಿತರೆ, ಇದು ನೋಡ್ಕೋಬೋದು. ಕಲರ್ ಡಿಸೈನ್ ಎಲ್ಲ ನಿಮಗೆ ಒಳ್ಳೆ.
ತುಂಬಾ ತುಂಬಾ ಕೊಡ್ತೀನಿ ಸರ್, ತುಂಬಾ ಕಲೆಕ್ಷನ್ ಕೊಡ್ತೀನಿ. ಇದು ಕೂಡ 85 ರುಪೀಸ್ ನಲ್ಲಿ ಇದೆ.
ಹಾಂ ಸರ್, ಇದು 85 ರುಪೀಸ್ ಸರ್.
ಪ್ಲಾಜೋ ಸೆಟ್ ಇದೆ,
ಓಕೆ, ಇದು ಪ್ಲಾಜೋ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಬಂದಿದೆ, ಹೊಸ ಹೊಸ ಕಲೆಕ್ಷನ್ ಬರ್ತಾ ಇದೆ. ಲಘು ಆದಷ್ಟು ಬೇಗ ಬರ್ರಿ. ಹಾಂ sir, 130 rupees sir ಇದು.
130 rupees, only 130 rupees. 2 ವರ್ಷದಿಂದ 8 ವರ್ಷವರೆಗೆ ಇದೆ ಸರ್.
ಇದು sir. Okay
ಇದರಲ್ಲೂ ಕೂಡ ಕಲರ್ ಚಾರ್ಟ್ ಇದೆ, ಸೈಜ್ ಬೇರೆ ಬೇರೆ ಕೂಡ ಇದೆ.
okay sir, colour chart size ಎಲ್ಲ ಸಿಗತ್ತೆ ಸರ್.
ಹೌದು ಸರ್. ಇದು ಫ್ರಾಕ್ ಬಂದುಬಿಟ್ಟು ಓನ್ಲಿ 85 ರುಪೀಸ್, only 85 rupees.
ಹಾಂ ಸರ್, ಇದು 85 ರುಪೀಸ್ ಸರ್ ಇದು.
3 colour 3 size ಇದೆ ಸ್ನೇಹಿತರೆ.
Okay okay sir, 85 rupees ಸ್ನೇಹಿತರೆ ಇದು.
ತುಂಬಾ ಕಲೆಕ್ಷನ್ ಇದೆ ಸರ್. 55 55 ನಲ್ಲಿ ನೋಡಬಹುದು ನೀವು, ತುಂಬಾ ಕಲೆಕ್ಷನ್ ಇದೆ.
ಹಾಂ ಸರ್. ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಓನ್ಲಿ 55, 35, 80 ರುಪೀಸ್, 80 ವರೆಗೂ ಇದೆ ಸ್ನೇಹಿತರೆ. ಇಲ್ಲಿ ನೀವು ನೋಡಬಹುದು, ತುಂಬಾ ಕಲೆಕ್ಷನ್ ಇದೆ.
ಹಾಂ ಸರ್. 100 ರುಪೀಸ್ ಒಳಗಡೆ ಅಂತ ಹೇಳಿದ ಎಲ್ಲ ಕಲೆಕ್ಷನ್ ಇಲ್ಲೇ ಇದೆ.
ಇದು ಕೂಡ ನೋಡಿ, 65 ರುಪೀಸ್ ನಲ್ಲಿ ಇದೆ.
ಓಕೆ, ಇದು 65.
ಮೂರ್ ಕಲರ್ ಇದೆ, ಮೂರ್ ಸೈಜ್ ಕೂಡ ಇದೆ. ಸ್ಟಾರ್ಟಿಂಗ್ ಸೈಜ್ ಇದೆ.
ಹಾಂ ಸರ್.
2 ವರ್ಷದಿಂದ 4 ವರ್ಷವರೆಗೆ 65 rupees, only 65.
Okay okay sir.
ಇದು ಚಾಲೆಂಜಿಂಗ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಹಾಂ ಸರ್.
ಈ ರೇಟ್ ನಿಮಗೆ ಇಡೀ ಹುಬ್ಳಿ ಶಹರಿನಲ್ಲಿ ಸಿಗಲ್ಲ, ಕರ್ನಾಟಕದಲ್ಲಿ ಸಿಗೋದಿಲ್ಲ. ಓನ್ ಮ್ಯಾನುಫ್ಯಾಕ್ಚರ್ ಇಂದ ಡೈರೆಕ್ಟ್ ರಿಟೇಲ್ ಅವರಿಗೆ ಕೊಡ್ತಾ ಇದೀವಿ.
Okay okay sir.
ಇನ್ನು ತುಂಬಾ ಡಿಸೈನ್ ಇದೆ ಸ್ನೇಹಿತರೆ, ನೀವು ನೋಡಬಹುದು.
ಸ್ನೇಹಿತರೆ, ಡೈರೆಕ್ಟಾಗಿ ನೀವು ಇಲ್ಲಿಂದ ಏನು ರೇಟ್ ನಿಮಗೆ ಸಿಗ್ತಾ ಇದೆ ಅಲ್ಲ, ನೀವು ಮುಂದೆ ಹೋಲ್ಸೇಲ್ ಮಾಡ್ಬೋದು. ಆ ಥರ ನಿಮಗೆ ರೇಟ್ದಲ್ಲಿ ಕೊಡ್ತಾ ಇದ್ದಾರೆ.
ಓನ್ಲಿ 130 rupees.
130 rupees sir ಇದು.
ಪ್ಲಾಜೋ ಬಂದ್ಬಿಟ್ಟು ಓನ್ಲಿ 130 ರುಪೀಸ್.
ಓಕೆ ಸ್ನೇಹಿತರೆ, ನೋಡ್ಕೊರಿ, ಇಲ್ಲ ಪ್ಲಾಜೋ ಇರತ್ತೆ. ಈ ಥರ ನಿಮಗೆ ಸೆಟ್ ಇದೆ. ಓನ್ಲಿ ನಿಮಗೆ 130 ರೂಪಾಯಿದಲ್ಲಿ ಕಲೆಕ್ಷನ್ನ ಕೊಡ್ತಾ ಇದ್ದಾರೆ ಈ ಥರ.
ಸ್ನೇಹಿತರೆ, ನಮ್ಮಲ್ಲಿ ರಿಟೇಲ್ ಕೊಡಲ್ಲ, ಓನ್ಲಿ ಹೋಲ್ಸೇಲ್.
ಹಾಂ
ಮಿನಿಮಮ್ ಆರ್ಡರ್ 10,000 ಆಗಬೇಕು. ಸಿಂಗಲ್ ಪೀಸ್ಗೋಸ್ಕರ ಕಾಲ್ ಮಾಡಕ್ ಹೋಗಬೇಡ್ರಿ.
ಹಾಂ ಹಾಂ ಸರ್. ಹಾಂ sir.
Total B2B business ಇದೆ ನಮ್ದು, wholesale To wholesale.
Okay sir. Wholesale to wholesale sir.
ಹೌದು ಸ್ನೇಹಿತರೆ, ಇದು ನೋಡಿ, 65 ರುಪೀಸ್ ನಲ್ಲಿ.
ಇದು 65 ರುಪೀಸ್ ಸರ್ ಇದು. ಸ್ನೇಹಿತರೆ ನೋಡ್ಕೊರಿ, ಪ್ಯಾಂಟ್ ಇದೆ
ಜೀನ್ಸ್ ಪ್ಯಾಂಟ್ ಇದೆ, ವೆಸ್ಟರ್ನ್ ಟಾಪ್ ಇದೆ, ಓನ್ಲಿ 65 ರುಪೀಸ್.
ಇದು ಸರ್. ನೋಡ್ಕೊರಿ ಸ್ನೇಹಿತರೆ.
ತುಂಬಾ ಡಿಸೈನ್, ತುಂಬಾ ಕಲೆಕ್ಷನ್ ಇದೆ ಸ್ನೇಹಿತರೆ. ಒಂದು ವಿಡಿಯೋನಲ್ಲಿ ಕವರ್ ಮಾಡಕ್ ಆಗಲ್ಲ. ಆದಷ್ಟು ಎಷ್ಟಾಗತ್ತೆ ನಾನು ವಿಡಿಯೋ ತೋರ್ಸಲಿಕ್ಕೆ ಪ್ರಯತ್ನ ಮಾಡ್ತೀನಿ ಶಾಂಪಲಿಂಗ್.
ಹೌದು ಸರ್. ಓಕೆ ಓಕೆ ಸರ್. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಕಲೆಕ್ಷನ್ ಅಂತೇಳಿ ಎಲ್ಲ ತುಂಬ ಬಂದಿದೆ. ಇಲ್ಲೇ ಎಲ್ಲ ನೋಡ್ಕೋಬೋದು, ಇಲ್ಲೇ ಮ್ಯಾಲ್ಗಡೆ ನೋಡ್ಕೋಬೋದು, ಇಲ್ಲೇ ನೋಡ್ಕೋಬೋದು, ಇನ್ನೂ ಬಾಜು ಇದೆ. ಹಾಂ ಸರ್.
ಈ ಸೆಕ್ಷನ್ ನಲ್ಲಿ ನಮ್ದು ಓನ್ಲಿ 16, 18 ಸೈಜ್ 20ವರೆಗೆ ಇದೆ.
ಹಾಂ ಸರ್.
ನೆಕ್ಸ್ಟ್ ಶಾಪ್ ನಲ್ಲಿ ನಾವು 20ರಿಂದ 30 ಸೈಜ್ ಇದೆ.
ಓಕೆ ಓಕೆ sir. 30 ಸೈಜ್ ಇದೆ ಸರ್.
ಹೌದು ಸರ್.
ಓಕೆ, ಎಲ್ಲ ಏನಿದು 5 ವರ್ಷ 6 ವರ್ಷ ಮಕ್ಕಳ ಒಳಗಡೆ ಇಲ್ಲಿ ಈ ಶಾಪ್ದಲ್ಲಿ ಇದೆ.
ಈ ಶಾಪ್ ನಲ್ಲಿ ಇದೆ, ಮಗ್ಗಲ್ ಶಾಪ್ ನಲ್ಲಿ ದೊಡ್ಡ ಸೈಜ್ ಇದೆ ಸ್ನೇಹಿತರೆ.
ಓಕೆ ಓಕೆ ಸರ್.
ಇದು ಕೂಡ ನೋಡಬಹುದು, 130 ರುಪೀಸ್ ನಲ್ಲಿ.
ಸ್ನೇಹಿತರೆ, ಇದು 130 ರುಪೀಸ್ ಸರ್ ಇದು. ಓಕೆ, ಸ್ವಲ್ಪ ಒಳ್ಳೆ ಕ್ವಾಲಿಟಿ ಎಲ್ಲ ನಿಮಗೆ ಪಾರ್ಟಿ ವೇರ್, ಫಂಕ್ಷನ್ ವೇರ್ ಕೇಳ್ತಾರಲ್ಲ, ಆ ಥರ ನೀವು ಇದು ಮಾಡ್ಬೋದು.
ವಿತ್ ಲೆಗಿನ್ಸ್ ಇದೆ, ವಿತ್ ಲೆಗಿನ್ಸ್ ಇದೆ, ವಿತ್ ಲೆಗಿನ್ಸ್ ಇದೆ ಸ್ನೇಹಿತರೆ.
ಹಾಂ ಸರ್.
ಇದರಲ್ಲಿ ಕೂಡ ಮೂರು ಕಲರ್ ಇದೆ.
ಓಕೆ, ಇದು ಲೆಗಿನ್ಸ್ ಇದೆ. 3 ಕಲರ್ ಬರುತ್ತೆ ಸರ್. ಕಲರ್ ನೋಡ್ಕೋಬೋದು ಸ್ನೇಹಿತರೆ.
ಇದು ಕೂಡ ನೋಡಿ, 85 ರುಪೀಸ್ ನಲ್ಲಿ.
85 ಸರ್ ಇದು. ಓಕೆ, 85 ರುಪೀಸ್ ಸ್ನೇಹಿತರೆ.
85. ಇದರಲ್ಲಿ ಕೂಡ ಮೂರು ಕಲರ್ ಇದೆ, ಮೂರು ಸೈಜ್ ಇದೆ.
3 ಸೈಜ್ ಇದೆ ಸರ್ ಇದು. ಓಕೆ ಓಕೆ, ಎಲ್ಲದಾಗೂ ನಿಮಗೆ ಸೈಜ್ ಕಲರ್ ಸಿಗತ್ತೆ ಸ್ನೇಹಿತರೆ. ಕಲರ್ದು ಟೋಟಲ್ ಆಗಿ ನೀವು ಟೆನ್ಷನ್ ಫ್ರೀ ಆಗಿ ಬಂದು ಈ ಶಾಪಿಗೆ ವಿಸಿಟ್ ಮಾಡಿರಿ. ಯಾಕಂದ್ರೆ ನಿಮಗೆ ಯಾವ ಥರ ಕಲೆಕ್ಷನ್ ನೀವು ಹುಡುಕ್ತಾ ಇದ್ದೀರಲ್ಲ, ಅದಕ್ಕಿಂತ ಚಲೋ ಕಲೆಕ್ಷನ್ ಈ ಶಾಪ್ದಲ್ಲಿ ನಿಮಗೆ ಸಿಗತ್ತೆ.
ತುಂಬಾ ಕಲೆಕ್ಷನ್ ಇದೆ ಸ್ನೇಹಿತರೆ. ಒಂದು 15 ನಿಮಿಷ ವಿಡಿಯೋನಲ್ಲಿ ತೋರ್ಸಕ್ ಆಗಲ್ಲ.
ಹೌದು ಸರ್.
ಶಾಂಪಲ್ ಒಂದು ಐದತ್ತು ಡಿಸೈನ್ ನಾನು ತೋರಿಸ್ತಾ ಇದ್ದೀನಿ. ಜಸ್ಟ್ ಒನ್ ಟೈಮ್ ನೀವು ವಿಸಿಟ್ ಮಾಡಿ, ಆ ನಂತರ ನಿಮ್ಗೆ ಎಲ್ಲ ತೋರಿಸ್ತೀನಿ ಸರ್.
ಹಾಂ ಸರ್.
ಶಾಪಿಗೆ ಒಂದ್ಸಲ, At least ಒಂದ್ಸಲ ವಿಸಿಟ್ ಮಾಡಿ.
Okay okay sir. ಓಕೆ, ಒಂದ್ಸಲ ಫಸ್ಟ್ ನೀವು ವಿಸಿಟ್ ಮಾಡಿದಂದ್ರೆ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಯಾಕಂದ್ರೆ ಈಗ ದಸರಾ ಇದೆ, ದೀಪಾವಳಿ ಇದೆ, ಎಲ್ಲರೂ ಬರ್ತಾರೆ.
ತುಂಬಾ ಡಿಸೈನ್ ಇದೆ.
ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ ಈ ಶಾಪ್ಲಿಂದ ಸ್ಟಾರ್ಟ್ ಮಾಡ್ಬೋದು ನೀವು.
ಇದು ಜೀನ್ಸ್ ನಲ್ಲಿ ಓನ್ಲಿ 65 ರುಪೀಸ್.
65 ರುಪೀಸ್ ಸರ್ ಇದು.
ಇದರಲ್ಲಿ ಕೂಡ ಮೂರು ಕಲರ್ ಇದೆ, ಮೂರು ಸೈಜ್ ಇದೆ.
ಆರಾಮಾಗಿ 150 ರೂಪಾಯಿ ಕಣ್ಣು ಮುಚ್ಚಿ ಒಯ್ತಾರೆ ಸರ್ ಇದು.
100% ಡಬಲ್ ಮಾರ್ಜಿನ್ ಸೇಲ್ ಮಾಡಬಹುದು.
ಆರಾಮಾಗಿ 150 ರೂಪಾಯಿಗೆ ನೀವು ಕಣ್ಣು ಮುಚ್ಚಿ ಮಾರ್ಬೋದು ಸ್ನೇಹಿತರೆ.
ಇದು ನೋಡಿ, ತ್ರೀ ಪೀಸ್ ಸೆಟ್ ಇದೆ.
ಆ ಥರ ಇದೆ. ಇದು ನೋಡಿ 3 ಪೀಸ್, ಮತ್ತೆ ಇದರಲ್ಲಿ ನಿಮಗೆ 3 ಪೀಸ್ ಸಿಗ್ತಾ ಇದೆ.
Only 65 rupees, ವಿತ್ ಲೆಗಿನ್ಸ್ ಇದೆ.
ಹಾಂ ಸರ್. ಏನು ಸರ್ ಇದರ rate?
Only 65 rupees, only 65 rupees with leggings ಇದೆ.
65 rupees. Okay ಸ್ನೇಹಿತರ, ವಿತ್ ಲೆಗಿನ್ಸ್ 65 ರುಪೀಸಲ್ಲಿ.
ಇದರಲ್ಲಿ ಕಡೆ ಮೂರು ಕಲರ್ ಚಾರ್ಟ್ ಇದೆ. ಕಲರ್ ಚಾರ್ಟ್ ಕೂಡ ನೀವು ನೋಡಬಹುದು.
ಹಾಂ ಸರ್.
ಇದು ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ರೀಸನೇಬಲ್ ಪ್ರೈಸ್ ಇದೆ. ಬಂದು ವಿಸಿಟ್ ಕೊಡ್ರಿ. ಎಲ್ಲ 100, 150 ಒಳಗೆ ನಿಮ್ಗೆ ಎಲ್ಲ ಕಲೆಕ್ಷನ್ ಮಕ್ಕಳಿಗೆ ಸಿಗತ್ತೆ. 6 ವರ್ಷ ಮಕ್ಕಳ. ಹಾಂ ಸರ್, ಇದು sir?
85 rupees, 185 rupees.
85 rupees sir ಇದು. Okay sir, collection ನೋಡ್ಕೊರಿ ಸ್ನೇಹಿತರೆ.
ಇದು ಎಲ್ಲ ನಾ ಹೇಳ್ತಿರೋದು 16, 18.
85, 100.
ನೀವು ಬಂದುಬಿಟ್ಟು 20 to 30 ಕೇಳಿದ್ರೆ ಆ ರೇಟ್ ಇರಲ್ಲ ಸ್ನೇಹಿತರೆ.
ಹಾಂ ಸರ್,
ಅದು ರೇಟ್ 20 ರೂಪಾಯಿ 30 ರೂಪಾಯಿ ಜಂಪ್ ಇರುತ್ತೆ.
ಹೌದು ಹೌದು ಸರ್, ಜಂಪ್ ಇರತ್ತೆ, ಸಣ್ಣ ಸೈಜು.
ಇದೆಲ್ಲ ನಾ ಹೇಳ್ತಿರೋದು ಸಣ್ಣ ಸೈಜ್ ರೇಟು. ನೀವು ದೊಡ್ಡ ಸೈಜ್ ಕೇಳಿದ್ರಿ, ಸ್ಕ್ರೀನ್ ಶಾಟ್ ತಂದ್ರಿ, ಆ ರೇಟ್ ವಿಡಿಯೋಲಿ ಹೇಳಿದ್ರಿ ಅಂತ ಹೇಳಿದ್ರೆ ಮಿಸ್ಗೈಡ್ ಮಾಡ್ಕೋಬೇಡ್ರಿ.
ಓಕೆ, ಹಾಂ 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 ಸರ್,
ಇದು ನಾ ಹೇಳ್ತಿರೋದು 16, 18, 20 ಸೈಜು. ನೀವು 25, 30 ತೊಗೊಂಡ್ರೆ ಆ ರೇಟ್ ಜಂಪ್ ಆಗತ್ತೆ.
ಹಾಂ ಸರ್, ಜಂಪ್ ಆಗುತ್ತೆ, 10-20 ರೂಪಾಯಿ ಹೆಚ್ಚಿಗೆ ಆಗುತ್ತೆ ಸರ್.
ಹೌದು ಸ್ನೇಹಿತರೆ, ಹೌದು ಸರ್, ಹೌದು.
ಓಕೆ, ಆರಾಮಾಗಿ ಈಗ ನಿಮಗೆ 100 ರೂಪಾಯಿ 120 ಸಿಕ್ತಂದ್ರೂ ಆರಾಮಾಗಿ 200ಗೆ ಸೇಲ್ ಮಾಡ್ಬೋದು ಸರ್.
ಇದು ಮಕ್ಕಳ ಟಿ ಶರ್ಟ್ ಇದೆ ನೋಡಿ, 52 rupees,
ಹಾಂ ಸರ್, ಹಾಂ ಸಿಗರು. ಹಾಂ sir, 52 rupees sir.
52 rupees. ಮೇಟಿ ಇದೆ, ಸ್ಟ್ರೆಚಬಲ್ ಇದೆ, 52 rupees only.
ಹಾಂ ಸರ್, 52 rupees sir ಇದು.
ಇದು 2 ವರ್ಷದಿಂದ 15 ವರ್ಷವರೆಗೆ ಒಂದೇ ರೇಟ್ ಇದೆ, 52 rupees.
ಹಾಂ ಸರ್, ಓಕೆ. ಕ್ವಾಲಿಟಿನೂ ನೋಡ್ಕೋರಿ ಸ್ನೇಹಿತರೆ, ನಿಮಗೆ ಕ್ವಾಲಿಟಿ ಎಲ್ಲ ನೋಡ್ಕೋಬೋದು.
ಇದರಲ್ಲಿ ಕೂಡ ಕಲರ್ ಇದೆ, ಇಲ್ಲಿ ನೋಡಿ,
ಹಾಂ ಸರ್, ಇದೆಲ್ಲ ಕಲರ್ ನೋಡ್ಕೋರಿ ಸ್ನೇಹಿತರೆ.
ಸೈಜು ಕಲರ್ ಎಲ್ಲ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಓನ್ಲಿ 52 rupees ನಲ್ಲಿ ಇದೆ.
ಹಾಂ sir, only 52 rupees. Okay okay ಸ್ನೇಹಿತರೆ, ಇದು ಏನಿದೆಲ್ಲ ಎಲ್ಲ ನಿಮಗೆ 6 ಪೀಸ್, 12 ಪೀಸ್, 10 ಪೀಸಿನ ಬಂಡಲ್ ಬರುತ್ತೆ.
ಈ ಕ್ವಾಲಿಟಿ
ಬಂಡಲ್ ಟು ಬಂಡಲ್ ಒಯ್ಯಬೇಕು ನೀವು. ಇದರಲ್ಲಿ ಒಂದು ಪೀಸ್ ಕೊಡ್ರಿ, 6 ಪೀಸ್ ಕೊಡ್ರಿ, ಇದ್ರಾಗಿಂದ 3, ಅದ್ರಾಗಿಂದ 3, ಆ ಥರ ಏನೂ ಇರಲ್ಲ ಸ್ನೇಹಿತರೆ.
ಇದು ವಿತ್ ಪ್ಯಾಂಟ್ ಇದೆ, 165 rupees, 165 rupees jeans ಇದೆ.
ಓಕೆ, 165 rupees sir ಇದು. ಓಕೆ ಸ್ನೇಹಿತರೆ, ನೋಡ್ಕೋಬೋದು, 165 ರುಪೀಸ್ ಇದೆ ಇದು.
ಇದರಲ್ಲಿ ಕೂಡ ಕಲರ್ ಇದೆ, ಮೂರ್ ಮೂರು ಕಲರ್ ಇದೆ.
ಹಾಂ ಸರ್, ಓಕೆ.
ಓನ್ಲಿ 165 rupees.
ಯಾಕಂದರೆ ಇದು ಕಲೆಕ್ಷನ್ ಏನಿದೆಲ್ಲ ಸ್ನೇಹಿತರೆ, ಫಸ್ಟ್ ನಾ ಏನು ವಿಡಿಯೋ ಮಾಡಿದೆಲ್ಲ ಅಂಗಡಿದು, ಅವಾಗ ನಿಮಗೆ ಈ ಥರ ಕಲೆಕ್ಷನ್ ಇತ್ತು. ಮತ್ತು ಎಲ್ಲ ಹೊಸ ಹೊಸ ಕಲೆಕ್ಷನ್ ಇದ್ರಾಗ ಟ್ರೆಂಡಿಂಗ್ ಕಲೆಕ್ಷನ್ ಮತ್ತೆ ರಿಟರ್ನ್ ಬಂದಿದೆ. ಈ ಥರ ಎಲ್ಲ ಫುಲ್ ಸೇಲ್ ಆಗ್ತಾ ಇದೆ ಇದು. ಮತ್ತೆ ಎಲ್ಲರೂ ಡಿಮಾಂಡ್ ಮೇಲೆ ಇದು ಕಲೆಕ್ಷನ್ ಮತ್ತೆ ಹೊಳ್ಳಿ ತೊಗೊಂಡ್ಬಂದಿದ್ದಾರೆ. ನಿಮಗೆ ಬೇಕಂತ ಹೇಳಿದ್ರೆ ವಿಸಿಟ್ ಮಾಡಿರಿ. ಹಾಂ ಸರ್,
ಇದು 75 rupees. ಇದರಲ್ಲಿ ಕೂಡ 100 ಪ್ರಿಂಟ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಫ್ ಪ್ಯಾಂಟ್ ಇದೆ, ಹಾಫ್ ಶರ್ಟ್ ಇದೆ.
ಹಾಫ್ ಶರ್ಟ್ ಇದೆ, 75 rupees sir ಇದು.
75 rupees. 75 ರುಪೀಸ್ ನಲ್ಲಿ ತುಂಬಾ ಸುಮಾರು ಒಂದು 100 ಡಿಸೈನ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ.
ಹಾಂ ಸರ್, ಓಕೆ, ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಓನ್ಲಿ 75 rupees,
ಅಲ್ಲೇ ನಿಮಗೆಲ್ಲ ಇದು 75 ರುಪೀಸ್ದಲ್ಲಿ, 75 ರುಪೀಸ್ದಲ್ಲಿ ನಿಮಗೆ ಹಾಫ್ ಪ್ಯಾಂಟ್ ಮತ್ತು ಶರ್ಟ್ ಸಿಗ್ತಾ ಇದೆ.
75.
ಅದು ಎಲ್ಲ ಲೈಟ್ ಕಲರ್ ಚಾರ್ಟ್ ಇದೆ. ಇದರಲ್ಲಿ ನಿಮಗೆ ಡಾರ್ಕ್ ಕಲರ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಇದು 185 rupees start ಇದೆ ನೋಡಿ.
185 rupees sir ಇದು.
ಸಿಂಗಲ್ ಪೀಸ್ ಬಾಕ್ಸ್ ಪ್ಯಾಕಿಂಗ್ ಇದೆ, ವಿತ್ ಜೀನ್ಸ್ ಪ್ಯಾಂಟ್ ಬರುತ್ತೆ ಇದಕ್ಕೆ.
ಹಾಂ ಸರ್, ಹಾಂ sir, 185 rupees sir ಇದು.
185 rupees.
ನೋಡ್ಕೊರಿ ಸ್ನೇಹಿತರೆ,
2 ವರ್ಷದಿಂದ ನಿಮ್ಗೆ 10 ವರ್ಷವರೆಗೆ ಇದೆ.
10 ವರ್ಷ ಮಾಡ ಸಿಗತ್ತೆ ಸರ್.
ಹೌದು ಸರ್, ಒಂದೇ ಬಾಕ್ಸ್ ನಲ್ಲಿ ಬೇರೆ ಬೇರೆ ಬಾಕ್ಸ್ ತಗೊಳ್ಳೋ ಅವಶ್ಯಕತೆ ಬೇಕಾಗಿಲ್ಲ, ಒಂದೇ ಬಾಕ್ಸ್ ನಲ್ಲಿ ಸಿಗುತ್ತೆ ನಿಮಗೆ.
ಓಕೆ ಓಕೆ, ಹಾಂ ಓಕೆ, ಎಲ್ಲ ಅದ್ರಾಗ ಮತ್ತೆ ಕಲರ್ ಡಿಸೈನ್ ಬೇಕಂದ್ರೆ ಅದು ನಿಮಗೆ ಎಲ್ಲ ಅವೈಲೇಬಲ್ ಇರುತ್ತೆ.
ಇದು ರೇಟ್ ಚೇಂಜ್ ಇದೆ ಸ್ನೇಹಿತರೆ. ಇದು ಕೂಡ ಜೀನ್ಸ್ ಪ್ಯಾಂಟ್ ಇದೆ ಇದಕ್ಕೂ.
ಹಾಂ ಸರ್, ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ, ಜೀನ್ಸ್ ಪ್ಯಾಂಟ್ ಬರುತ್ತೆ.
ಇದರಲ್ಲಿ ಕೂಡ ಪ್ರಿಂಟ್ ತುಂಬಾ ಇದೆ.
ಹಾಂ ಸರ್, 3 ಪೀಸ್ ಸೆಟ್ ನಿಮಗೆ ಸಿಗ್ತಾ ಇದೆ.
3 ಪೀಸ್ ಸೆಟ್ ಇದೆ.
ಓಕೆ ಸರ್, ಓಕೆ ಇದು.
ತುಂಬಾ ಕಲೆಕ್ಷನ್ ಇದೆ ಸ್ನೇಹಿತರೆ ಇದರಲ್ಲಿ.
ಹಾಂ ಸರ್,
ಇದು ಬಂದ್ಬಿಟ್ಟು ಪ್ಯಾಂಟ್ ಶರ್ಟು.
ಹಾಂ ಸರ್, ಇದು ಎಲ್ಲ ಪ್ಯಾಂಟ್ ಶರ್ಟ್ ಇದೆ ಸ್ನೇಹಿತರೆ.
208 ರೂಪಾಯಿಂದ ಸ್ಟಾರ್ಟ್ ಇದೆ.
208 ರೂಪಾಯಿ ಸರ್ ಇದು.
Full pant, full shirt.
Okay.
ಇದರಲ್ಲಿ ಕೂಡ ಕಲರ್ ಇದೆ. 2 ಟು 10 ಇಯರ್ ವರೆಗೆ ಇದೆ.
ಹಾಂ ಸರ್. ಓಕೆ ಸರ್, ಇದು ಎಲ್ಲ ನೋಡ್ಕೋಬೋದು.
ಇದು 208 ರೂಪಾಯಿಂದ ಸ್ಟಾರ್ಟ್ ಇದೆ.
ಹಾಂ ಸರ್, ಓಕೆ. ಕಲರ್ ನೋಡ್ಕೊರಿ ಸ್ನೇಹಿತರೆ, ಡಿಸೈನ್ ಎಲ್ಲ ಫುಲ್ ಜೀನ್ಸ್ ಪ್ಯಾಂಟ್ ನಿಮಗೆ ಬರ್ತಾ ಇದೆ.
ಇದರಲ್ಲೂ ಕೂಡ ತುಂಬಾ ಡಿಸೈನ್ ಇದೆ ಸ್ನೇಹಿತರೆ.
ಜೀನ್ಸ್ ಪ್ಯಾಂಟ್ ಶರ್ಟ್ ಎಲ್ಲ ಬೇಕಂತ ಹೇಳಿದ್ರೆ ಆರಾಮಾಗಿ 350 400ಗೆ ಸೇಲ್ ಮಾಡ್ಬೋದು ನೀವು. ಯಾಕಂದ್ರೆ ನೀವು ಎಷ್ಟು ಕಮ್ಮಿ ರೇಟಿಗೆ ಸೇಲ್ ಮಾಡ್ತೀರಲ್ಲ ಅಷ್ಟು ಗಿರಾಕಿ ನೀವು ಜಾಸ್ತಿ ಸೇಲ್ ಮಾಡ್ಬೋದು. ಅಷ್ಟು ಗಿರಾಕಿ ನಿಮಗೆ ಹೊಸ ಹೊಸ ಎಲ್ಲ ಬರ್ತಿರ್ತಾವೆ, ನಿಮ್ದು ಅಡ್ವರ್ಟೈಸ್ಮೆಂಟ್ ಆಗ್ತಾ ಇರತ್ತೆ. ನೀವು ಜಾಸ್ತಿ ಮಾರ್ಜಿನ್ ತೊಗೊಂಡ್ ಕ್ಯಾಸ್ ಮಾರ್ಬೇಕಂತ ಹೇಳಿ ಇದು ಮಾಡಿದಂದ್ರೆ ನಿಮ್ಗೆ ಏನಿದೆಲ್ಲ ಒಂದು 10 ಪೀಸ್ ಮಾರ್ಬೋದು, 20 ಪೀಸ್ ಮಾರ್ಬೋದು, ಅದಕ್ಕಿಂತ ಜಾಸ್ತಿ ಮಾರೋಕ್ಕಾಗಲ್ಲ. ನೀವು ಎಷ್ಟು ಕಮ್ಮಿಗೆ ಸೇಲ್ ಮಾಡ್ತೀರಲ್ಲ ಅಷ್ಟು ನೀವು ಹೊಸ ಹೊಸ ಕಲೆಕ್ಷನ್ ಮತ್ತೆ ಬಂದು ಒಯ್ಬೋದು ಸರ್.
ಸ್ನೇಹಿತರೆ, ಎಲ್ಲ ಕಲೆಕ್ಷನ್ ಕೊಡಕ್ ಆಗ್ತಾ ಇಲ್ಲ, ಎಲ್ಲ ಗೋಡೌನ್ನಲ್ಲಿ ಸ್ಟಾಕ್ ಇದೆ. ಇದೆಲ್ಲ ಶಾಂಪಲಿಂಗ್ ಸೆಕ್ಷನ್ ಇದೆ ನಮ್ದು.
ಹಾಂ, ಸ್ಯಾಂಪಲಿಂಗ್ ಹೌದು ಸರ್,
ನೀವು ಇದರಲ್ಲಿ ಕೂಡ 100 ಬಾಕ್ಸ್ ಬೇಕಂದ್ರೆ ಈ ಡಿಸೈನ್ ನಲ್ಲಿ 100 ಬಾಕ್ಸ್ ಅವೈಲೇಬಲ್ ಮಾಡ್ಕೊಡ್ಬಹುದು.
ಸಿಗತ್ತೆ ಸರ್. ಓಕೆ ಓಕೆ ಸರ್. ಸ್ನೇಹಿತರೆ, ಎಲ್ಲ ನಿಮಗೆ ತೋರಿಸಿದ್ದೀವಿ. ಸ್ವಲ್ಪ ದೊಡ್ಡ ಮಕ್ಕಳದೆಲ್ಲ ಕಲೆಕ್ಷನ್ನ ನೋಡ್ಕೊಳ್ಳೋಣ
ಬನ್ನಿ ಸರ್, ಆ ಸೈಡ್ ತೋರಿಸ್ತೀನಿ ನಿಮ್ಗೆ.
ಸ್ನೇಹಿತರೆ. ಈಗ ನಿಮಗೆಲ್ಲ ದೊಡ್ಡ ಕಲೆಕ್ಷನ್ ಎಲ್ಲ ತೋರಿಸ್ತಾ ಇದ್ದು, ದೊಡ್ಡ ಮಕ್ಕಳದೆಲ್ಲ ಕಲೆಕ್ಷನ್ ಬೇಕಂತ ಹೇಳಿ ಸ್ನೇಹಿತರೆ ಇಲ್ಲಿ ಎಲ್ಲ ಇರುತ್ತೆ, ನೋಡ್ಕೋಬೋದು. ಎಲ್ಲ ರೆಡಿ ಮಾಡಿದ್ದೀವಿ. ಈಗ ಸರ್ಗೆ ಏನಿದೆಲ್ಲ ಇಲ್ಲಿಂದ ಯಾವ ಯಾವ ರೇಟಿಂದ ಇದೆ ಸ್ವಲ್ಪ ನಮ್ಮ ವ್ಯೂವರ್ಸ್ ತೋರಿಸ್ಬಿಡಿ ಸರ್.
ಆ ಸೈಡ್ ನೋಡಿದ್ರೆ ಸ್ನೇಹಿತರೆ, 2 ವರ್ಷದಿಂದ 4 ವರ್ಷವರೆಗೆ, ಇಲ್ಲಿ 4ರಿಂದ XXL ವರೆಗೆ ಇದೆ.
ಹಾಂ ಸರ್. ಓಕೆ, XXL ಮಟ್ಟ ಸಿಗತ್ತೆ ಸರ್.
ಹೌದು ಸ್ನೇಹಿತರೆ, ಇದು ಸ್ಟಾರ್ಟಿಂಗ್ ಬಂದುಬಿಟ್ಟು 192 ರುಪೀಸ್.
ಓಕೆ, 192 ರುಪೀಸ್ ಸರ್ ಇದು. ಓಕೆ ಓಕೆ, ಆರಾಮಾಗಿ 500 ರೂಪಾಯಿ ಸೇಲ್ ಮಾಡ್ಬೋದು ಸ್ನೇಹಿತರೆ ನೀವು.
4 ವರ್ಷದಿಂದ 10-12 ವರ್ಷವರೆಗೆ ಇದೆ. 92. ಆರಾಮ್ ಡಬಲ್ ರೇಟಿಂಗ್ ಸೇಲ್ ಮಾಡಿ, ಅಟ್ಲೀಸ್ಟ್ ಡಬಲ್ ರೇಟು. ಇದು ನೋಡಿ, ವೆಸ್ಟರ್ನ್ ಟಾಪ್ ಇದೆ, ಕೆಳಗೆ ಜೀನ್ಸ್ ಪ್ಯಾಂಟ್ ಇದೆ.
ಹಾಂ ಸರ್. ಹಾಂ ಸರ್,
ಇದು ಕೂಡ 175 ರುಪೀಸ್.
175 ರುಪೀಸ್ ಸರ್ ಇದು. ಓಕೆ, ಇದು 165.
ಇದು ನೋಡಿ, 165 ರುಪೀಸ್. 165 ರುಪೀಸ್.
Okay sir.
4 ವರ್ಷದಿಂದ 8-10 ವರ್ಷವರೆಗೆ ಇದೆ ಸ್ನೇಹಿತರೆ. ಒಂದೇ ಬಾಕ್ಸ್ ನಲ್ಲಿ ಇದೆ, 3 ಕಲರ್ ಚಾರ್ಟ್ ಇದೆ, 6 ಸೈಜ್ ಇದೆ.
Okay sir. ಹಾಂ ಸರ್, 6 ಸೈಜ್ ಬರುತ್ತೆ ಸರ್.
ಇದು ಕಾಟ್ ಸೆಟ್ ಬಂದ್ಬಿಟ್ಟು 165 ರುಪೀಸ್.
165. ಕಾಟ್ ಸೆಟ್ ಮಕ್ಕಳದ್ದು ಏನು ಸರ್ ಇದು?
ಹೌದು ಸರ್, ಮಕ್ಕಳದು ಕೊಡ್ತೀನಿ, ದೊಡ್ಡ ಸೈಜ್ನು ಕೊಡ್ತೀನಿ.
ಓಕೆ, ಮಕ್ಕಳದು. ಹಾಂ ಸರ್. ಓಕೆ, ನೋಡ್ಕೊರಿ ಸ್ನೇಹಿತರೆ, 165.
165 ರುಪೀಸ್. ಇದರಲ್ಲಿ ಈ ತರ ಕಾರ್ಡ್ ಬರುತ್ತೆ, ಫೋಟೋ ಕ್ಯಾಟ್ಲಾಗ್ ಇದೆ.
ಓಕೆ, ಕ್ಯಾಟ್ಲಾಗ್ ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಇದು ನೋಡಿ, ಸ್ಕರ್ಟ್ ಇದೆ 135 ರುಪೀಸ್ನಲ್ಲಿ.
ಹಾಂ ಸರ್, 135 ರುಪೀಸ್ ಸರ್ ಇದು.
ದೊಡ್ಡ ಸೈಜ್ ಇದೆ 135 ರುಪೀಸ್ನಲ್ಲಿ.
ಹಾಂ ಸರ್.
ಸರ್, ಒಂದೇ ಒಂದು ಕಾರಣ ಇದೆ, ಡೈರೆಕ್ಟ್ ಫ್ಯಾಕ್ಟರಿಯಿಂದ ನಿಮ್ಗೆ ತಲುಪ್ತಾ ಇದ್ದೀವಿ.
ಓಕೆ ಓಕೆ ಸರ್, ಯಾಕಂದ್ರೆ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ, ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ತಿಳ್ಕೊಬೋದು.
ಅದೇ ಒಂದು ರೀಸನ್ ಇದೆ.
ಇದು ಎಲ್ಲ ನಿಮಗೆ ರೀಸನೇಬಲ್ ಪ್ರೈಸ್ ಒಳಗೆ ಬೇಕಂತ ಹೇಳಿದ ಈ ಶಾಪಿಗೆ ವಿಸಿಟ್ ಮಾಡಿರಿ. ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಫಸ್ಟ್ ಟೈಮ್ ಈ ಶಾಪಿಗೆ ವಿಸಿಟ್ ಮಾಡಿ. ಎಲ್ಲ ನಿಮಗೆ ಕಮ್ಮಿ ರೇಟಿಂದ ಅದಾವೆ. ನಿಮ್ಗೆ ಯಾವ ರೇಟ್ ಬೇಕಲ್ಲ ಆ ರೇಟಿಂದ ಎಲ್ಲ ಸಿಗತ್ತೆ. ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ಬಂದು ವಿಸಿಟ್ ಕೊಡ್ರಿ ಶಾಪಿಗೆ. ಹಾಂ ಸರ್, ಇದು ಇದರದ್ದು ಸರ್ ರೇಟು?
ಎಲ್ಲ 165, 175, 165, 75, 200, ಒಳಗಿದೆ ಸ್ನೇಹಿತರೆ.
200 ಒಳಗಡೆ. ಓಕೆ ಸರ್, ಎಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ರು, ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಓಕೆ, ಇದು ಮಿಡಿಯಲ್ಲಿ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಸ್ಕರ್ಟ್ ಬರುತ್ತೆ. ಹಾಂ ಸರ್.
ಇದು ಸ್ಟೇಟ್ ಪ್ಯಾಂಟ್ ಬಂದ್ಬಿಟ್ಟು ₹235 starting rate ಇದೆ.
ಹಾಂ sir. Okay sir.
ದೊಡ್ಡ ಸೈಜ್ ತಗೊಂಡ್ರೆ ರೇಟ್ ಇನ್ಕ್ರೀಸ್ ಆಗುತ್ತೆ ಸ್ನೇಹಿತರೆ.
ಹಾಂ ಸರ್, ಚಿಕ್ಕ ಸೈಜಿಂದ.
ನಾನು ಚಿಕ್ಕ ಸೈಜ್ ಹೇಳ್ತಾ ಇದ್ದೀನಿ. ಹೌದು, ಇದು ನೋಡಿ 235 ಸ್ಟಾರ್ಟ್ ಇದೆ.
ಓಕೆ ಸರ್, ₹235 sir ಇದು.
ಎಲ್ಲ ಹೊಸ ಹೊಸ ಕಲೆಕ್ಷನ್ ಇದೆ.
ಓಕೆ, ಇದು ಎಲ್ಲ ನಿಮಗೆ ನೋಡ್ಕೋಬೋದು ಸ್ನೇಹಿತರೆ. ಇದು ಏನಿದೆ ಎಲ್ಲ ನಿಮಗೆ ಪ್ಲಾಜೋ ಇದೆ, ಶರಾರ ಸರ್.
ಶರಾರ ಇದೆ.
ಓಕೆ ಓಕೆ, ಶರಾರದಲ್ಲಿ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಒಳ್ಳೆ ನಿಮಗೆ ರೇಟ್ ಅಗ್ದಿ ಕಮ್ಮಿ ರೇಟ್ದಲ್ಲಿ ಸಿಗ್ತಾ ಇದೆ. ಬಂದು ವಿಸಿಟ್ ಕೊಡ್ರಿ.
ಚಾಲೆಂಜಿಂಗ್ ಪ್ರೈಸ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇಡೀ ಕರ್ನಾಟಕದಲ್ಲಿ ನೀವು ಅಡ್ಡಾಡಿ ಬಂದ್ರೆ ಈ ರೇಟ್ ನಿಮ್ ಕಡೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದೌದು ಸರ್, ಯಾಕಂದ್ರೆ ನಾನು ತುಂಬ ಎಲ್ಲ ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ, ನೋಡ್ಕೋಬೋದು. ಅದರಲ್ಲಿ ನಿಮಗೆ ಈ ಥರ ಯಾವುದು ಕಲೆಕ್ಷನ್ ಸಿಕ್ಕಿಲ್ಲ. ನೀವು ಫಸ್ಟ್ ವಿಸಿಟ್ ಮಾಡ್ಬೇಕಂತೇಳಿ ಈ ಶಾಪಿಗೆ ವಿಸಿಟ್ ಮಾಡಿರಿ. ಹಾಂ ಸರ್,
ಇದು ನ್ಯೂ ಬಾರ್ನ್ ಬೇಬಿಗೆ ₹125 only.
125 already ಇದು 150 ಮೇಲೆ ಸಿಗತ್ತೆ ಸರ್ ಇದು.
350 400 ಮಟ್ಟ ಸೇಲ್ ಮಾಡ್ಬೋದು. ₹125.
ಹಾಂ ಸರ್, ಇಲ್ಲೇ ನಿಮಗೆ ₹125 ಸಿಗ್ತಾ ಇದೆ. ಹೊರಗಡೆ ಇದು 150 ಅಬಾವ್ ಇದೆ ಸ್ನೇಹಿತರೆ. ಹಾಂ ಸರ್,
ನೀವು ಕೂಡ ಫಾರೂಕ್ ಸರ್, ನೀವು ಕೂಡ ವಿಡಿಯೋ ಮಾಡಿದಿರಿ. ಈ ರೇಟ್ ನೀವು ಕಂಪೇರ್ ಮಾಡಬಹುದು ಮಾರ್ಕೆಟ್ ನಲ್ಲಿ ಏನಿದೆ ಅನ್ನೋದು.
ಹೌದು ಸರ್, ನಾನು ಆಲ್ರೆಡಿ ನಾ ಇದು ಮಾಡಿದ್ದೀನಿ ಸರ್, 150 ಅಬಾವ್ ಇದೆ ಸರ್.
ನಮ್ಮಲ್ಲೇ ₹125. ನಮ್ಮ ಕಡೆಯಿಂದ ತೊಗೊಂಡು ಹೋಗಿ ₹25 ಇಟ್ಟು ಬಿಸ್ನೆಸ್ ಮಾಡ್ತಾರೆ ಸ್ನೇಹಿತರೆ. ಡೈರೆಕ್ಟ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ.
ಹಾಂ ಸರ್, ಓಕೆ, ಇದು ಎಲ್ಲ ನೋಡ್ಕೊರಿ ಸ್ನೇಹಿತರೆ. ಎಲ್ಲ ಕಾರ್ಸೆಟ್ದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಈ ಥರ ಕಾರ್ಸೆಟ್ದಲ್ಲಿನೂ ನಿಮಗೆ ಹೊಸ ಮತ್ತು ಡಿಸೈನು ಟಿ ಶರ್ಟ್ ಬರುತ್ತೆ.
ಇದು only ₹165, only ₹165.
165 rupees.
Challenging price ಹೇಳ್ತಾ ಇದ್ದೀನಿ ಸ್ನೇಹಿತರೆ, only ₹165.
Okay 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 sir.
ಇಡೀ Market ನಲ್ಲಿ ಅಡ್ಡಾಡಿ ಬಂದು ಈ ರೇಟ್ ಸಿಕ್ಕರೆ ನಾನು ಮಿನಿಮಮ್ ಫ್ರೀ ಕೊಡ್ತೇನೆ ಪೀಸ್ ಇದು.
ಹೌದು ಸರ್, ನೋಡ್ಕೊರಿ ಸ್ನೇಹಿತರೆ, ಪ್ರಿಂಟ್ ನೋಡ್ಕೊರಿ, ಡಿಸೈನ್ ನೋಡ್ಕೊರಿ.
ಇದರಲ್ಲಿ ಕೂಡ ಕಲರ್ ಚಾರ್ಟ್ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ಬೋದು ಸ್ನೇಹಿತರೆ.
ಹಾಂ ಸರ್. ಹಾಂ ಸರ್, ಈ ಥರ ಕಲರ್ ಚಾರ್ಟ್ ಸರ್ ಇದು ಎಲ್ಲ ನೋಡ್ಕೊರಿ.
ಇದು ನೋಡಿ,
ಹಾಂ ಸರ್, Okay, ನೋಡ್ಕೊರಿ, ₹125 sir,
ಇದು ₹65 only. ₹125, ₹165,
₹165. Okay, full pant.
₹145, 145 co-ord set ₹145.
ಹಾಂ sir, 145 co-ord set. Okay okay, ಆರಾಮಾಗಿ 500 ರೂಪಾಯಿ ಕಾರ್ಸೆಟ್ ಅಂತೇಳಿ ನಿಮಗೆ ತುಂಬ ಕಾಸ್ಟ್ಲಿ ಇದೆ.
ಇದು ನೋಡಿ, ವೆಸ್ಟರ್ನ್ ಐಟಮ್ ಇದೆ ಸ್ನೇಹಿತರೆ.
ಹಾಂ ಸರ್,
ಎಲ್ಲಾ ರೇಟ್ ಹೇಳಕ್ ಸಾಧ್ಯ ಇಲ್ಲ, ನಿಮ್ಗೂ ಕೂಡ ಕಷ್ಟ ಆಗತ್ತೆ ಬಿಸ್ನೆಸ್ ಮಾಡ್ಲಿಕ್ಕೆ.
ಹೌದು ಹೌದು ಸರ್.
ಸ್ವಲ್ಪ ಸ್ವಲ್ಪ ಐಟಮ್ ತೋರಿಸ್ತಾ ಇದ್ದೀನಿ. ವಿಡಿಯೋನಲ್ಲಿ 10 20 ಸಾವಿರ 20 ರೂಪಾಯಿ ನಾ ಹೆಚ್ಚಿಗೆ ಹೇಳಿರ್ತೀನಿ.
ಹಾಂ,
ನೀವು ಶಾಪಿಗೆ ವಿಸಿಟ್ ಮಾಡಿ, ಅಲ್ಲಿ ನಿಮ್ಮ ರೇಟ್ ಇನ್ನೂ ಕಡಿಮೆ ಆಗುತ್ತೆ.
ಓಕೆ, ನಮ್ಮ ವ್ಯೂವರ್ಸ್ ಯಾರು ಈ ವಿಡಿಯೋನ ಶೇರ್ ಮಾಡ್ಬರ್ತಾರೋ ಕಮ್ಮಿ ಮಾಡಿಕೊಡ್ತೀರಾ ಸರ್?
ಯಾಕಂದ್ರೆ ಹೌದು, 100%. ಯಾಕಂದ್ರೆ ರಿಟರ್ನ್ ಅವರು ಬಿಸ್ನೆಸ್ ಮಾಡೋರು ನೋಡ್ತಾರೆ, ಬಿಸ್ನೆಸ್ ಮಾಡೋರು ವಿಡಿಯೋ ನೋಡ್ತಾರೆ. ಬಟ್ ನಿಮ್ಗೆ ಕಸ್ಟಮರ್ಗೆ ಏನಾಗುತ್ತೆ, ತುಂಬಾ ಕಂಪ್ಲೇಂಟ್ ಬರ್ತಾ ಇದೆ ನಮಗೆ, ಸರ್ ವಿಡಿಯೋನಲ್ಲಿ ರೇಟ್ ಹೇಳ್ಬೇಡಿ ಅಂತ ಹೇಳಿ.
ಹೌದೌದು ಸರ್, ಹೌದೌದು.
ಸುಮ್ಮನೆ 2-3 ಐಟಮ್ ನಾವು ಹೇಳಲೇಬೇಕಾಗತ್ತೆ, ಯಾಕಂದ್ರೆ ನಿಮ್ಗೂ ಕೂಡ ಗೊತ್ತಾಗಬೇಕು ನಮ್ಮ ಶಾಪ್ ನಲ್ಲಿ ಏನ್ ರೇಟ್ ಇದೆ ಅಂತೇಳಿ.
ಹಾಂ ಸರ್, ಹೌದೌದು ಸರ್, ಹೌದೌದು ಸರ್.
Taqua ಫ್ಯಾಷನ್ ಇವತ್ತು ಹೇಳೋದು ಅವಶ್ಯಕತೆ ಬೇಕಾಗಿಲ್ಲ, ಆಲ್ರೆಡಿ ಎಲ್ಲ ಹೈಲೈಟ್ ಕೂಡ ಆಗಿದೆ.
ಹಾಂ ಸರ್, ಹೌದು ಸರ್.
Taqua ಫ್ಯಾಷನ್ ಎಲ್ಲ ಕಸ್ಟಮರ್ ಕೇಳ್ತಾರೆ Taqua ಫ್ಯಾಷನ್ ಎಲ್ಲಿದೆ ಅಂತೇಳಿ.
ಹಾಂ ಸರ್,
ಇವತ್ತು ಹೇಳ್ತೀನಿ ಚಾಲೆಂಜ್ ಆಗಿ, ಟ್ರೈನ್ ಟಿಕೆಟ್ ತಗೊಳಕ್ ಹೋದ್ರಿ ಹುಬ್ಳಿ ಟಿಕೆಟ್ ಕೇಳಕ್ ಹೋಗ್ಬೇಡಿ, Taqua ಫ್ಯಾಷನ್ ಟಿಕೆಟ್ ಕೊಡಿ ಅಂತ ಹೇಳಿದ್ರೆ ಹುಬ್ಳಿ ಟಿಕೆಟ್ ಕೊಡ್ತಾರೆ.
ಹ್ಞೂ,
ಅಷ್ಟು ಕೂಡ ಹೈಲೈಟ್ ಆಗಿಬಿಟ್ಟಿದೆ.
ಹೌದೌದು ಸರ್, ಹೌದೌದು ಸರ್.
ಇದು ನೋಡಿ,
ಇದು ಎಲ್ಲ ಕಲೆಕ್ಷನ್ ನೋಡ್ಕೊರಿ ಸ್ನೇಹಿತರೆ, ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಬಂದು ಶಾಪಿಗೆ ವಿಸಿಟ್ ಕೊಡ್ರಿ.
ಇದು ಲಾಚಾ ಬಂದ್ಬಿಟ್ಟು ₹265 ನಲ್ಲಿ ಕೊಡ್ತಾ ಇದ್ದೀನಿ.
ಹಾಂ sir, ₹265 sir. Okay, ಹಾಂ ಸರ್,
ದೊಡ್ಡ ಸೈಜ್ ಇದು, ಸ್ಟಾರ್ಟಿಂಗ್ ಸೈಜ್ ಇದೆ ಸ್ನೇಹಿತರೆ.
ಇದು ನೋಡಿ, ₹165, only 165, double XL.
165. Okay, double XL ಮಟ ಇದೆ.
Double XL 165 ಇಂದ ಸ್ಟಾರ್ಟ್ ಇದೆ. ಇದರಲ್ಲಿ 200 ಇದೆ, 240 ರುಪೀಸ್ನು ಇದೆ.
ಹಾಂ ಸರ್. ಹಾಂ ಸರ್. 240ನೂ ಇದೆ. ಓಕೆ, ಅದು ಯಾವ ಥರ ಕ್ವಾಲಿಟಿ ಇರುತ್ತೆ, ಯಾವ ಥರ ಸೈಜ್ ಇರುತ್ತೆ, ಆ ಥರ ರೇಟ್ ಚೇಂಜ್ ಆಗುತ್ತೆ ಸರ್.
ಎಲ್ಲ ಡಿಸೈನ್ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನೋಡಿ, ಸ್ಟೇಟ್ ಪ್ಯಾಂಟ್ ಬಂದ್ಬಿಟ್ಟು ₹250 ಸ್ಟಾರ್ಟ್ ಇದೆ.
ಓಕೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. 250 ಸರ್ ಇದು. ಓಕೆ.
ಇದು ಚಿಕ್ಕ ಸೈಜ್ ಬಂದ್ಬಿಟ್ಟು 250 ರುಪೀಸ್ ಸ್ಟಾರ್ಟ್ ಇದೆ.
ಹಾಂ ಸರ್.
ದೊಡ್ಡ ಸೈಜ್ ತಗೊಂಡ್ರೆ 400, 405.
ಹಾಂ ಸರ್. ಓಕೆ, ಕಲೆಕ್ಷನ್ ನೋಡ್ಕೊಳ್ಳಿ ಸ್ನೇಹಿತರೆ, ಬರೀ ನೀವು.
ತುಂಬಾ ಕಲೆಕ್ಷನ್ ಇದೆ ಸ್ನೇಹಿತರೆ, ಒಂದು ವಿಡಿಯೋನಲ್ಲಿ ತೋರ್ಸಕ್ ಆಗಲ್ಲ, ತುಂಬಾ ಕಲೆಕ್ಷನ್ ಇದೆ.
ಹೌದು ಸರ್.
ಸ್ವಲ್ಪ ಸ್ವಲ್ಪ ನಾನು ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರಿ.
ಓಕೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ, ಶರಾರ ಕಲೆಕ್ಷನ್. ಓಕೆ. ಹಾಂ ಸರ್.
ಫುಲ್ ಘೇರಾ ಇದೆ ಸ್ನೇಹಿತರೆ, full party wear item.
ಫುಲ್ ಪಾರ್ಟಿ ವೇರ್ ಎಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀವಿ.
250 ಇಂದ ಸ್ಟಾರ್ಟ್ ಇದೆ.
ಹಾಂ ಸರ್.
ಸ್ಟಾರ್ಟಿಂಗ್ ಚಿಕ್ಕ ಸೈಜು 240 ರುಪೀಸ್, 250 ಇಂದ ಸ್ಟಾರ್ಟ್ ಇದೆ.
ಓಕೆ ಓಕೆ ಸರ್. ಯಾಕಂದ್ರೆ ನೀವು ಸೈಜ್ ಯಾವ ಥರ ದೊಡ್ಡದಿರತ್ತಲ್ಲ, ಆ ಥರ ಕಲೆಕ್ಷನ್ನು ನಿಮಗೆ ರೇಟ್ ಜಾಸ್ತಿ ಇರುತ್ತೆ.
ಇದು ದೊಡ್ಡ ಸೈಜ್ ಇದೆ ನೋಡಿ. ಇದು 450 ಇಂದ ಸ್ಟಾರ್ಟ್ ಇದೆ ಸ್ನೇಹಿತರೆ, 450 ಇಂದ ಸ್ಟಾರ್ಟ್ ಇದೆ. ಇನ್ನೊಬ್ಬ ಶಾಪ್ ಕಡೆ ಇದೆ, 250, 300 ಇರ್ಬೋದು, ಬಟ್ ಈ ಐಟಮ್ ಅಲ್ಲ ಅದು.
450ಲಿಂದ ಸ್ಟಾರ್ಟ್ ಇದೆ ಸರ್. ಹಾಂ ಸರ್.
ಇದಕ್ಕೆ ಬಹಳ ವ್ಯತ್ಯಾಸ ಇದೆ ಸ್ನೇಹಿತರೆ.
ಓಕೆ ಓಕೆ ಸರ್. ಹಾಂ ಸರ್. ಓಕೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ, 240.
240 rupees, single piece box packing ಬರುತ್ತೆ, 240 rupees ಸ್ನೇಹಿತರೆ.
Okay, single piece box packing ಇರುತ್ತೆ ಸರ್ ಇದು?
ಹೌದು ಸ್ನೇಹಿತರೆ, ಸಿಂಗಲ್ ಪೀಸ್ ಬಾಕ್ಸ್ ಪ್ಯಾಕಿಂಗ್ ಇದೆ.
ಹಾಂ ಸರ್.
ಇದು ನೋಡಿ, ಲೆಗಿನ್ಸ್ ಬಂದ್ಬಿಟ್ಟು ₹75, only 75, 4 way Lycra, only ₹75.
75. Okay sir.
ಇದು ₹165. ಇದು ಬಂದ್ಬಿಟ್ಟು ₹130.
ಹಾಂ ಸರ್.
ಇದು ನೋಡಿ 260, ಇದು ಬಂದ್ಬಿಟ್ಟು ₹265 ಇದೆ.
ಓಕೆ, ಇದು ಎಲಿಫೆಂಟ್ ಪ್ಲಾಜೋ ಇದೆ.
ದೊಡ್ಡ ಸೈಜ್ ಸರ್ ನೋಡಿ, ನನ್ನ ಸೈಜ್ ಇದೆ, ₹265, only ₹265 ನಲ್ಲಿ.
ಇದು 265 ರುಪೀಸ್ ಸ್ನೇಹಿತರೆ. ಓಕೆ, ದೊಡ್ಡ ಸೈಜ್ ಸ್ನೇಹಿತರೆ, ಇದನ್ನು ನೋಡ್ಕೋಬೋದು.
ಹೌದು ಸ್ನೇಹಿತರೆ, ಇದು ಬಂದ್ಬಿಟ್ಟು ₹350.
ಇದು 350 ರುಪೀಸ್ ಸರ್. ಓಕೆ, ಎಲ್ಲ ದೊಡ್ಡ ಕಲೆಕ್ಷನ್ ನಿಮಗೆ ತೋರಿಸ್ತಾ ಇದ್ದೀವಿ ಸ್ನೇಹಿತರೆ.
ಇಲ್ಲ ನೋಡ್ಬೋದು ನೀವು, ಇಲ್ಲಿ ಕೋಟ್ ಸೆಟ್ ನೋಡ್ಬೋದು ಸ್ನೇಹಿತರೆ.
ಅಗ್ದಿ ಸರ್.
ಇದು 250 ರುಪೀಸ್ ಇಂದ ಸ್ಟಾರ್ಟ್ ಇದೆ.
250 ರುಪೀಸ್ಲಿಂದ ಸ್ಟಾರ್ಟ್ ಇದೆ.
4 ವರ್ಷದಿಂದ 10-12 ವರ್ಷವರೆಗೆ ಮಕ್ಕಳಿಗೆ ಇದೆ. 250 ರುಪೀಸ್ ಇಂದ ಸ್ಟಾರ್ಟಿಂಗ್ ರೇಟ್ 250 ಇದೆ.
ಓಕೆ ಓಕೆ ಸರ್. ಸ್ನೇಹಿತರೆ, ಇದರಲ್ಲಿ ನಿಮ್ಗೆ ಏನಿದೆಲ್ಲ ಶರ್ಟ್ ಬೇಕಂದ್ರೆ ಶರ್ಟು ಸಿಗುತ್ತೆ, ಟೀ ಶರ್ಟ್ ಬೇಕಂದ್ರೆ ಟೀ ಶರ್ಟು ಸಿಗುತ್ತೆ, ಎರಡೂ ಅವೈಲೇಬಲ್ ಇದೆ. ಹಾಂ ಸರ್.
ಮಕ್ಕಳದ ಜೀನ್ಸ್ ಪ್ಯಾಂಟ್ ಬಂದ್ಬಿಟ್ಟು 2 ವರ್ಷದಿಂದ 20 ವರ್ಷವರೆಗೆ ಇದೆ ನಮ್ಮ ಹತ್ರ.
ಹಾಂ ಸರ್.
125 ರುಪೀಸ್ ಇಂದ ಸ್ಟಾರ್ಟ್ ಇದೆ.
125 ರುಪೀಸ್ಲಿಂದ ಸ್ಟಾರ್ಟ್ ಇದೆ ಸರ್.
ಹೌದು ಸ್ನೇಹಿತರೆ, ಈ ತರ ಡಿಸೈನ್ ಇದೆ. ಇದರಲ್ಲಿ ಮೂರು ಮೂರು ನಾಲ್ಕು ಕಲರ್ ಚಾರ್ಟ್ ಸಿಗುತ್ತೆ.
ಹಾಂ sir.
20 to 30 size ಇದೆ, 30 to 40 ವರೆಗೆ ಇದೆ.
okay.
ಇದು ಒಂದು ಡಿಸೈನ್ ಇದೆ.
ಹಾಂ ಸರ್.
ಇದು ನೋಡಿ, ಆರ್ಮಿ ಪ್ರಿಂಟ್ ಬಂದ್ಬಿಟ್ಟು ಇದು ₹125 ಇದೆ.
ಹಾಂ ಸರ್. ಓಕೆ.
ಇದರಲ್ಲಿ ಕೂಡ ಡಿಸೈನ್ ಇದೆ.
ಹಾಂ ಸರ್.
ಇದು ಲೇಡೀಸ್ ಬಂದ್ಬಿಟ್ಟು 80 ರುಪೀಸ್ ನಲ್ಲಿ ಪ್ಯಾಂಟ್ ಇದೆ, ಓನ್ಲಿ 80 ರುಪೀಸ್.
80 ರುಪೀಸ್ ಸರ್ ಇದು ಲೇಡೀಸ್. ಓಕೆ, ಮಕ್ಕಳು, ಚಿಕ್ಕ ಮಕ್ಕಳದೆಲ್ಲ ಸ್ನೇಹಿತರೆ.
ಇದು ನೋಡಿ, ₹125 ಇದೆ.
ಹಾಂ ಸರ್.
ಸ್ನೇಹಿತರೆ, ರಿಟೇಲ್ಗೋಸ್ಕರ ಯಾರು ಕಾಲ್ ಮಾಡಕ್ ಹೋಗಬೇಡಿ. ಸಿಂಗಲ್ ಪೀಸ್ ಕೊಡಲ್ಲ, ಸೆಟ್ ಟು ಸೆಟ್ ಕೊಡಲ್ಲ.
ಹಾಂ.
ಓನ್ಲಿ ಫಾರ್ ಬಿಸ್ನೆಸ್ ಮಾಡೋರ್ಗೆ ಮಾತ್ರ ನಾವು ಕೊಡ್ತಾ ಇದೀವಿ.
ಓಕೆ ಓಕೆ.
ಅದರ್ವೈಸ್ ಯಾರು ಕಸ್ಟಮರ್ ಪ್ಲೀಸ್ ದಯಮಾಡಿ ಹೇಳ್ತಾ ಇದ್ದೀನಿ, ಕಾಲ್ ಮಾಡಕ್ ಹೋಗಬೇಡಿ.
ಹಾಂ.
ನಮ್ಮ ಹತ್ರ only wholesale to wholesale.
Okay sir. ಸ್ನೇಹಿತರೆ, ಕಲೆಕ್ಷನ್ ಅಂತೇಳಿ ನಿಮ್ಗೆ ಎಲ್ಲ ತೋರಿಸೀವಿ. ಯಾಕಂದ್ರೆ ಇನ್ನೂ ತುಂಬ ಕಲೆಕ್ಷನ್ ಇದೆ. ಅಷ್ಟು ಎಲ್ಲ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಶಾಪಿಗೆ ಒಂದು ಸತ ವಿಸಿಟ್ ಕೊಡ್ರಿ. ವಿಸಿಟ್ ಕೊಟ್ಟಂದ್ರೆ ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು. ಇಲ್ಲೇನು ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ದಯವಿಟ್ಟು ಯಾರು ರಿಟೇಲ್ದವರು ಮತ್ತು ಮನೆಗೆ ಬೇಕು, 10 ತಗೋತೀವಿ, 20 ತಗೋತೀವಿ, ದಯವಿಟ್ಟು ಆ ಥರ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದೆಲ್ಲ ಬಿಸ್ನೆಸ್ ಮಾಡ್ಬೇಕು, ನಿಮಗೆ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಈ ಶಾಪಿಗೆ ವಿಸಿಟ್ ಕೊಡ್ರಿ ಸ್ನೇಹಿತರೆ.